ನಮಸ್ಕಾರ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದೇವಸ್ಥಾನದ ಆವರಣದಲ್ಲಿ ನಮ್ಮ ಕಪಿಲಾ ನದಿ ಸ್ವಚ್ಛತೆಯನ್ನು ಮಾಡಬೇಕು ಅಂತ ಎಲ್ಲ ವಾಲಂಟಿಯರ್ಸ್, ನಮ್ಮ JSS ಸಂಸ್ಥೆ, ಕಾಲೇಜು ಎಲ್ಲ NSS ಅವರು ಎಲ್ಲ ಒಗ್ಗೂಡಿ ಮತ್ತು ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ಎಲ್ಲ ಸಂಘ ಸಂಸ್ಥೆಗಳು, ಸಂಸ್ಥೆ ಎಲ್ಲರೂ ಒಗ್ಗೂಡಿ ಒಂದು ಜಂಟಿ ಒಂದು ಒಳ್ಳೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರ ಪ್ರಯತ್ನ ಮಾಡ್ತಾರೆ. ತುಂಬ ಒಳ್ಳೆ ಕಾರ್ಯಕ್ರಮ. ಅದರಿಂದ ನಾನು ಕೂಡ ಬೆಳಿಗ್ಗೆಯಿಂದ ಬಂದು ಕಾರ್ಯಕ್ರಮವನ್ನು ನಾನು ಕೂಡ ನೋಡ್ತಾ ಇದ್ದೇನೆ ಯಾವ ರೀತಿ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಆದರೆ ನನ್ನ ಅನಿಸಿಕೆ, ನಮ್ಮ ಜನತೆಯ ಜವಾಬ್ದಾರಿ ಹೆಚ್ಚು. ನಾವು ಸುಧಾರಣೆ ಆಗಬೇಕು. ನಾವು ನೋಡ್ತಾ ಇದ್ದೇವೆ ಕೈಗೆ ಎಷ್ಟು ಬಟ್ಟೆಗಳು ಸಿಗ್ತದೆ ಅಂತ ನಾವು ನೋಡ್ತಾ ಇದ್ದೇವೆ. ಅದರಿಂದ ನಮ್ಮ ಜವಾಬ್ದಾರಿ ಇದೆ. ನಾವು ಪ್ರಕೃತಿಯನ್ನು ಕಾಪಾಡಿಕೊಂಡ್ರೆ ಪ್ರಕೃತಿ ನಮ್ಮನ್ನು ಕಾಪಾಡ್ಕೊಳ್ತದೆ. ನಾವೆಲ್ಲ ನೋಡ್ತಾ ಇದ್ದೀರಾ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಯಾವ ರೀತಿ ಇವತ್ತು ಕ್ಲೈಮೇಟ್ ಚೇಂಜ್ ಆಗಿ ಯಾವ ರೀತಿಯಾದಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂತ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಮಳೆ ಆಗಿರ್ಬೋದು, ಜೊತೆಗೆ ನಮ್ಮ ಉತ್ತರ ಭಾಗದಲ್ಲಿ ಯಾವ ರೀತಿಯಾದಂತಹ ಫ್ಲಡ್ಡಿಂಗ್ ಆಗ್ತದೆ, ನಮ್ಮಲ್ಲಿ ಯಾವ ರೀತಿ ಎಲ್ಲವೂ ಕೂಡ ಕ್ಲೈಮೇಟ್ ಚೇಂಜ್ ಅಂತ ನಾವೇನು ಹೇಳ್ತೀವಿ ಅದರಿಂದ ಆಗ್ತದೆ. ಅದರಿಂದ ನಾವು ನಮ್ಮ ಪ್ರಕೃತಿಯನ್ನು ಯಾವ ರೀತಿ ಕಾಪಾಡ್ಕೋತೀವಿ ಹಾಗೆ ಪ್ರಕೃತಿ ನಮ್ಮನ್ನು ಕಾಪಾಡ್ಕೊಳ್ತದೆ. ಅದರಿಂದ ನಮ್ಮ ಜವಾಬ್ದಾರಿ ತುಂಬ ಹೆಚ್ಚಾಗಿರ್ತದೆ. ಎಲ್ಲ ನಮ್ಮ ಜನತೆ ನಮ್ಮ ದೇವಸ್ಥಾನಕ್ಕೆ ಮತ್ತು ನಮ್ಮ ಕಪಿಲಾ ನದಿಯಲ್ಲಿ ಅವರು ಬರುವಂಥ ಯಾರು ಜನತೆ ಇದ್ದಾರೋ ಅವ್ರಿಗೆ ನಾನು ವಿನಂತಿನ ಮಾಡ್ತೇನೆ, ಯಾರು ಕೂಡ ದಯವಿಟ್ಟು ನಿಮ್ಮ ಬಟ್ಟೆ ಏನಿದೆ ಅದನ್ನು ನದಿಗೆ ಹಾಕುವಂಥದ್ದು ದಯಮಾಡಿ ಯಾರು ಮಾಡೋಕ್ಕೆ ಹೋಗ್ಬೇಡಿ. ನಾವು ನೋಡ್ತಾ ಇದ್ದೇವೆ ಎಷ್ಟು ಬಟ್ಟೆಗಳು ನಮಗೆ ಸಿಗ್ತಾ ಇದೆ ಅಂತ. ನಮ್ಮ ಜವಾಬ್ದಾರಿ ಕೂಡ ಇರ್ತದೆ. ಅದರಿಂದ ನಾವು ಕೂಡ ಒಂದು ಸಸ್ಟೈನಬಲ್ ಟೂರಿಸಮನ್ನು ನಾವು ಇಲ್ಲಿ ಪ್ರಮೋಟ್ ಮಾಡೋದು ತಮ್ಮಲ್ಲಿ ನಾನು ಮಾಡಿ ನಮ್ಮ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಿ ಅಂತ ಸರೌಂಡಿಂಗ್ಸನ್ನು ಕ್ಲೀನಾಗಿ ಇಟ್ಕೊಂಡು ನಮ್ಮ ಮನಸ್ಸನ್ನ ಕ್ಲೀನಾಗಿ ಇಟ್ಕೊಂಡು ನಾವು ಇಂಥ ಪವಿತ್ರವಾದಂತಹ ಜಾಗಕ್ಕೆ ಬಂದಾಗ, ಇಂಥ ಪವಿತ್ರವಾದಂತಹ ನಮ್ಮ ನದಿಗೆ ಬಂದಾಗ ಈ ರೀತಿ ಬಟ್ಟೆ ಬಿಡೋದಾಗಲಿ ಬೇರೆ ರೀತಿ ಗಲೀಜು ಮಾಡೋದಾಗಲಿ ದಯವಿಟ್ಟು ಯಾರು ಕೂಡ ಮಾಡಬಾರ್ದು ಅನ್ನೋದು ಅವ್ರಿಗೆ ತಿಳಿದಿರ್ಬೇಕು. ಇನ್ನು ಅವರ ಜವಾಬ್ದಾರಿ ಕೂಡ ಹೆಚ್ಚಿರ್ತದೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಬಂದು ಬಯಸ್ತೇನೆ. ಯಾಕಂತಂದರೆ ಈಗಾಗಲೇ ಹೇಳಿದೆ ನಾನು, ಪ್ರಕೃತಿ ಯಾವ ರೀತಿ ವಿಕೋಪಕ್ಕೆ ಒಳಗಾಗ್ತದೆ ನಮ್ಮ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ನೀರು ಹಾಗೆ ನಾವು ಮಾಡಿದ್ದು ಅವರ ಏನು ನಡೆ ಇತ್ತು, ಸತ್ಯ ಹಾಗೂ ಅಹಿಂಸದ ಕಡೆಗೆ ಏನು ಅವರ ನಡೆ ಇತ್ತು, ಅದರಂತೆ ನಾವು ಕೂಡ ಅವರ ಒಂದು ಮಾರ್ಗಸೂಚಿಯಂತೆ ನಾವು ಕೂಡ ನಮ್ಮ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಹೇಳಿ ಅವರ ಸ್ಮರಣೆನ ನಾವು ಅದರಂತೆ ಏನು ನಮ್ಮ ಹಿಂದೆ ಭಾರತ್ ಜೋಡೋ ಪಾದಯಾತ್ರೆ, ಒಂದು ಐತಿಹಾಸಿಕ ಪಾದಯಾತ್ರೆ, ಅದು ಏನು ನಮ್ಮ ಬದನವಾಳಿಗೆ ಸಾಗಿ ಬಂತು. ಅಲ್ಲಿ ಮಾನ್ಯ ರಾಹುಲ್ ಗಾಂಧಿರವರು, ಲೀಡರ್ ಆಫ್ the opposition, ಅವರು ಅಲ್ಲಿ ಬಂದು ಗಾಂಧೀಜಿರವ್ರನ್ನ ಸ್ಮರಣೆಯನ್ನ ಮಾಡುವಂಥದ್ದು ಒಂದು ಇತಿಹಾಸ. ಅವತ್ತಿನ ದಿವಸ ಹಲವಾರು ಭರವಸೆಗಳನ್ನ ಮಾನ್ಯ ರಾಹುಲ್ ಗಾಂಧಿ ಸಾಹೇಬರು, ಹಾಗೆ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಅವರು, ಹಾಗೆ ನಮ್ಮ ತಂದೆಯವರು ಕೆ ಅರುಣಾಥ್ ಅವರು ಆ ಭಾಗದಲ್ಲಿ ಹಲವಾರು.